ರಾಜ್ಯದಲ್ಲಿ ಮುಂಗಾರು ಮಳೆಯಾಗುತ್ತಿರುವ ಹಿನ್ನೆಲೆ vijayanagara ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಅಂತಸಮುದ್ರ ಪಕ್ಷಿಧಾಮದಲ್ಲಿ ಬಾನಾಡಿ ಪಕ್ಷಿಗಳ ಸುಮಧುರ ದೃಶ್ಯ ಕೈಬೀಸಿ ಕರೆಯುತ್ತಿದೆ. ಇನ್ನು ನೀರಿಲ್ಲದೆ ಬರಡಾಗಿದ್ದ ಅಂಕಸಮುದ್ರ ಪಕ್ಷಿಧಾಮಕ್ಕೆ ತುಂಗಭದ್ರೆ ಆಗಮಿಸಿದ್ದು ಕೆಲವೇ ದಿನಗಳಲ್ಲಿ ಹಿಂದಿನ ರೂಪ ಪಡೆದುಕೊಂಡಿದೆ. ಇನ್ನು ಜಿಲ್ಲೆಯಲ್ಲಿ ಅಗತ್ಯ ಮಳೆಯಾಗಿರುವುದು ಅಂಕಸಮುದ್ರ ಪಕ್ಷಿ ಸಂರಕ್ಷಿತ ಮೀಸಲು ಪ್ರದೇಶಕ್ಕೆ ಮರುಜೀವ ಕಲ್ಪಿಸಿದಂತಾಗಿದೆ. 168 ಪ್ರಭೇದ ಪಕ್ಷಿಗಳು ಹಾಗೂ 48,000ಕ್ಕೂ ಅಧಿಕ ಪಕ್ಷಿಗಳು ಬೇರೆ ದೇಶಗಳಿಂದ ಹಾಗೂ ರಾಜ್ಯಗಳಿಂದ ವಲಸೆ ಬಂದಿದ್ದು ಪಕ್ಷಿಧಾಮಕ್ಕೆ ಮರುಜೀವ ಕಳೆ ತುಂಬಿದಂತಾಗಿದೆ. ಇದರಿಂದಾಗಿ ಜೀವ ವೈವಿಧ್ಯತೆಯ ಅಪರೂಪದ ಬಾನಾಡಿ ಪಕ್ಷಿ ಹಾಗೂ ನದಿ ರೇವ ಪಕ್ಷಿಗಳ ಸಂತಾನೋತ್ಪತ್ತಿ ಕ್ರಿಯೆಗೆ ಉಪಯುಕ್ತವಾಗಲೆಂದು ಸ್ಥಳೀಯ ಅಧಿಕಾರಿಗಳಾದ ಕರಿಬಸಪ್ಪ ಹಾಗೂ ವಲಯ ಅಧಿಕಾರಿಗಳಾದ ರೇಣುಕಮ್ಮ ಕೃತಕ ನಡುಗಡ್ಡೆಯನ್ನ ನಿರ್ಮಿಸಿ ಅವುಗಳ ಮುಂಜಾಗ್ರತೆ ಕ್ರಮವನ್ನ ಕೈಗೊಂಡಿದ್ದಾರೆ. ಎಷ್ಟೇನು ಈ ಬಗ್ಗೆ ನಮ್ಮ ವರದಿಗಾರರಾದಂತಹ ಪರಶುರಾಮ್ ಅವರು ಒಂದು ಚಿಟ್ಚಾಟ್ ಕೂಡ ಮಾಡಿದ್ದಾರೆ, ಬನ್ನಿ ನೋಡ್ಕೊಂಡ್ ಬರೋಣ.
ಬಂದಿದ್ವಿ. ಇಲ್ಲಿ ಬರುವಂತ ಉದ್ದೇಶ ಏನಂತ ಅಂದ್ರೆ, ಇಲ್ಲಿಗೆ ಸರಿ ಸುಮಾರು 168 ಪ್ರಭೇದದ ಪಕ್ಷಿಗಳು ವಲಸೆ ಬರುವಂತ ಹಕ್ಕಿಗಳಾಗಿವೆ. ಜೊತೆಯಲ್ಲಿ ಇಲ್ಲಿ ಮಳೆಗಾಲದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಪಕ್ಷಿಗಳು ವಲಸೆ ಬರುತ್ತವೆ. ಸರಿ ಸುಮಾರು ಹೇಳ್ಬೇಕಾದ್ರೆ 48,000ಕ್ಕೂ ಹೆಚ್ಚು ಪ್ರಭೇದಗಳು ಅಂಕಸಮುದ್ರ ಪಕ್ಷಿಧಾಮಕ್ಕೆ ಮಳೆಗಾಲ ಸಂದರ್ಭದಲ್ಲಿ ವಲಸೆ ಬರುತ್ತವೆ. ಆ ವಲಸೆ ಬರುವ ಪಕ್ಷಿಗಳಲ್ಲಿ ನದಿ ರೀವಾ ಪಕ್ಷಿ ಅಂತಂದೇಳಿ ಒಂದು ಬರುತ್ತೆ. ಸೊ ಅದು ಸಂತಾನೋತ್ಪತ್ತಿಗೆ ಅಡ್ಡಿ ಆಗುವಂತ ವಿಳಂಬ ಕಂಡು ಬರುತ್ತೆ ಇಲ್ಲಿನ ವಾತಾವರಣದಲ್ಲಿ. ಇಲ್ಲಿಗೆ ಈ ಪಕ್ಷಿಧಾಮಕ್ಕೆ ಜಾನುವಾರುಗಳು, ಕುರಿ ಆಗ್ಲಿ, ಮೇಕೆ ಆಗ್ಲಿ, ದನಕರುಗಳಾಗ್ಲಿ ಒಳಗಡೆ ಬರುವುದರಿಂದ ಆ ಪಕ್ಷಿಗಳಿಗೆ ಸಂತಾನೋತ್ಪತ್ತಿಗೆ ಒಂಥರ ಪಕ್ಷಿ ಶಬ್ದ ವಿಳಂಬ ಆಗ್ತದೆ. ವಿಳಂಬ ಆಗೋದ್ರಿಂದ ಪಕ್ಷಿಗಳು ಇಲ್ಲಿಂದ ಮೇಲೆ ಬಂದು ಹಾರಿ ಹಾಗೆ ಹೋಗುತ್ತಂತ ಕಂಡು ಬರ್ತದೆ ಇಲ್ಲಿ ಸ್ಥಳೀಯ. ಅದನ್ನು ಪರಿಶೀಲಿಸಿದ, ಅದನ್ನು ವೀಕ್ಷಿಸಿದಂತ ಸ್ಥಳೀಯ ಅಧಿಕಾರಿಗಳಾಗ್ಲಿ, ಇಲ್ಲ ವಲಯ ಅಧಿಕಾರಿಗಳಾದಂತ ರೇಣುಕಮ್ಮ ಅವರು ಮತ್ತು ಸ್ಥಳೀಯ ಅಧಿಕಾರಿಗಳಾದಂತ ಕರಿಬಸಪ್ಪನವರು, ಈ ಸ್ಥಳೀಯರು ಮತ್ತು ಅದರ ಜೊತೆಯಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ಆಗ್ಲಿ ಇಲ್ಲ ಚರ್ಚಿಸಿ ಇಲ್ಲಿ ಪಕ್ಷಿಗಳಿಗೆ ಒಂದು ಉತ್ತಮ ಸ್ಥಾನ ಕಲ್ಪಿಸ್ಕೊಡ್ಬೇಕು, ಸಂತಾನೋತ್ಪತ್ತಿಯಿಂದ ಪಕ್ಷಿಗಳ ಸಂಖ್ಯೆ ಹೆಚ್ಚಾಗ್ಬೇಕಂತಂದೇಳಿ ಇಲ್ಲಿ ಪಕ್ಷಿಧಾಮ ಪ್ರದೇಶದಲ್ಲಿ ನಡುಗಡ್ಡೆ ಅಂತಂದೇಳಿ ಒಂದು ನಿರ್ಮಿಸಿದ್ದಾರೆ. ಈ ನಡುಗಡ್ಡೆ ನಿರ್ಮಿಸುವ ಉದ್ದೇಶ ಏನಂತಂದ್ರೆ ನದಿ ರೀವ ಪಕ್ಷಿ ಅಂತಂದೇಳಿ. ಅದು ಸಮುದ್ರ ತಟದಲ್ಲಿ ಇಲ್ಲ ನದಿಯ ಭಾಗದಲ್ಲಿ ಕಲ್ಲು ಮತ್ತು ಮರಳು ರಾಶಿಗಳಲ್ಲಿ ಸಂತಾನೋತ್ಪತ್ತಿಗೆ ಅದು ಒಂದು ಸೂಕ್ತವಾದ ಜಾಗ ಅದು ಪಕ್ಷಿಗೋಸ್ಕರನೇ. ಇಲ್ಲಿ ಪಕ್ಷಿಗಳಿಗೆ ವಿಳಂಬ ಆಗುವ ಕಾರಣದಿಂದ ಕೃತಕವಾಗಿ ನಡುಗಡ್ಡೆಯನ್ನು ಅಧಿಕಾರಿಗಳ ಸಹಾಯದಿಂದ ಮತ್ತು ಗ್ರಾಮಸ್ಥರ ಸಹಾಯದಿಂದ ಯೋಚಿಸಿ ನಡುಗಡ್ಡೆ ನಿರ್ಮಿಸಿದ್ದಾರೆ. ಈ ನಡುಗಡ್ಡೆಯ ವಿಶೇಷತೆ ಏನಂತಂದ್ರೆ, ಈ ನಡುಗಡ್ಡೆಯಲ್ಲಿ ಇಲ್ಲಿ ಸಿಗುವಂತ ಮರಳಾಗ್ಲಿ ಸಣ್ಣ ಪುಟ್ಟ ಕಲ್ಲುಗಳ ರಾಶಿಗಳೊಂದಿಗೆ ಒಂದು ಕೃತಕ ಗಡ್ಡೆ ನಿರ್ಮಿಸಿ ಪಕ್ಷಿಗಳಿಗೆ, ಏನು ನಾನು ಹೇಳಿದ್ನಲ್ಲ ಈಗ ನದಿ ರೀವ ಪಕ್ಷಿ ಅಂತಂದೇಳಿ, ಸೊ ನದಿ ರೀವ ಪಕ್ಷಿಗೋಸ್ಕರ ಅಂತಾನೆ ಅಧಿಕಾರಿಗಳ ಮುಂಜಾಗ್ರತೆ ಕ್ರಮದಿಂದ ಪಕ್ಷಿಗಳ ಉಳಿಸಲು ಒಂದು ಪಕ್ಷಿಗಳಿಗೆ ಏನಿಲ್ಲಿ ಅಳಿವಿನಂಚಿನಲ್ಲಿ ಆಗಿರುವಂತಹ ಕ್ಷಣಗಳನ್ನ ಮರುಕಲ್ಪಿಸೋಕೋಸ್ಕರನೇ ಸಂತಾನೋತ್ಪತ್ತಿ ಅಂದ್ರೆ ಪಕ್ಷಿಗಳ ಬೆಳವಣಿಗೆ ಹೆಚ್ಚಾಗ್ಲಿ, ಸಂತತಿ ಜಾಸ್ತಿ ಆಗ್ಲಿ ಅಂತ ಹೇಳಿ ಅಧಿಕಾರಿಗಳ ಜಾಣ್ಮೆನೆಯಿಂದ ಕೃತಕ ಗಡ್ಡೆಯನ್ನು ನಿರ್ಮಿಸಿದ್ದಾರೆ. ಈ ಗಡ್ಡೆಯಲ್ಲಿ ಕಾಣ್ತಾ ಇದೆ, ಫಸ್ಟ್ ಸ್ಟೆಪ್ ಮಣ್ಣು ಹಾಕಿದ್ರೆ ಉಸುಗಡ್ಡೆ, ಅದಾಕಿ ಅದ್ರ ಮೇಲ್ಗಡೆ ಸಿಮೆಂಟ್ ಬೆಡ್ ವರ್ಕ್ ಮಾಡಿ ಅದ್ರ ಮೇಲ್ಗಡೆ ಸಣ್ಣ ಪುಟ್ಟ ಕಲ್ಲುಗಳ ರಾಶಿಗಳನ್ನ ಹಾಕಿ ಕೃತಕವಾಗಿ ಪಕ್ಷಿಗಳಿಗೆ ಬರುವಾಗ ಅದನ್ನ ನೋಡಿ ಸ್ವಲ್ಪ ಅದಕ್ಕೆ ಸಂತಾನೋತ್ಪತ್ತಿಗೆ ಸಹಾಯಕಾರಿ ಆಗಲಿ ಎಂದು ಅಧಿಕಾರಿಗಳ ಜಾಣ್ಮೆಯಿಂದ ಪಕ್ಷಿಗಳ ಸಂತಾನ. ಎಸ್ ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಅಂಕಸಮುದ್ರ ಪಕ್ಷಿ ಸಂರಕ್ಷಿತ ಮೀಸಲು ಪ್ರದೇಶದಲ್ಲಿ ಕಳೆದ 2-3 ದಿನಗಳಿಂದ ನೀರು ಹಾಯಿಸುವಂತ ಕಾರ್ಯಕ್ರಮ ನಡೀತಾ ಇದೆ. ಸೊ ನೀರು ಬಿಡುಗಡೆ ಮಾಡುವಂತ ಕ್ರಮ ಏನಿದೆಯಲ್ಲ, ತುಂಗಭದ್ರೆ ತುಂಬಿ ಹರಿಯುತ್ತಿದ್ದು ಅಲ್ಲಿನ ಗೇಟ್ಗಳನ್ನು ಎತ್ತಿದ ಕಾರಣದಿಂದ ಕಳೆದ 2-3 ವರ್ಷಗಳಿಂದ ಏನು ಮಳೆ ಆಗದ ಕಾರಣದಿಂದ ಪಕ್ಷಿಗಳು ಬೇರೆ ಕಡೆಯಿಂದ ಏನು ವಲಸೆ ಬಂದಿದ್ದಲ್ಲ, ಅವಕ್ಕೆ ಜೀವನಾಡಿಗಳಿಗೆ ಬದುಕಲು ತೊಂದರೆ ಆಗುವ ಕಾರಣದಿಂದ ಬೇರೆ ಕಡೆ ವಲಸೆ ಹೋಗಿದ್ದವು. ತದನಂತರ ಇಲ್ಲಿನ ನೀರಿನ ಸರತಿ ಇಲ್ಲೇನೆಲ್ಲ ಇಲ್ಲಿ ಅಂಕಸಮುದ್ರ ಪಕ್ಷಿಧಾಮ ಪ್ರದೇಶದಲ್ಲಿ ಏನ್ ಕಾಣ್ತದೆ, ಇವೆಲ್ಲ ತಗ್ಗು ಗುಂಡಿಗಳು ನೀರಿಲ್ಲದೆ ಕಳೆದ 2-3 ವರ್ಷಗಳಿಂದ ಎಲ್ಲ ತಗ್ಗು ಗುಂಡಿಗಳಾಗಿ ಕಾಣ್ತಿದ್ದವು. ಈ ಕಳೆದ 2 ದಿನಗಳಿಂದ ಶಾಸಕರಾದ ಭೀಮಾ ನಾಯ್ಕರವರು, ನಮ್ಮ ಕಳೆದ MLA ಅವರಾದಂತಹ ಶಾಸಕರಾದ MLA Bima ನಾಯ್ಕರವರು ಹಾಗೂ ಈಗಿನ KMF ನ ರಾಜ್ಯಾಧ್ಯಕ್ಷರಾದ ಭೀಮಾ ನಾಯ್ಕರವರ ಸತತ ಹೋರಾಟದಿಂದ ಪಕ್ಷಿ ಮೀಸಲು ಸಂರಕ್ಷಿತ ಪ್ರದೇಶಕ್ಕೆ 1 ಕೋಟಿ ಅನುದಾನದಲ್ಲಿ ಏನಿದು ನೀರು ಹಾಯಿಸುವಂತ ಕ್ರಮವನ್ನು ಜಾರಿ ಮಾಡಿದ್ದಾರೆ. ಅದರ ಜೊತೆಯಲ್ಲೇ ಇಲ್ಲಿನ ಪಕ್ಷಿಗಳಿಗೆ ಹೇಳ್ಬೇಕಾದಂದ್ರೆ ಬಾನಾಡಿ ಪಕ್ಷಿಗಳಿಗೆ ಒಂದು ರೀತಿ ಮರುಜೀವ ಕಲ್ಪಿಸಿದಂತೆ ಕಾಣುತ್ತದೆ. ಅದರ ಜೊತೆಯಲ್ಲಿನ ಇಲ್ಲಿ ಏನು ಕಾಣ್ತಿದೆಯಲ್ಲ, ಇದೆಲ್ಲ ತಗ್ಗು ಗುಂಡಿಗಳು. ಕಳೆದ 2 ವರ್ಷದ ಹಿಂದೆ ಏನೇ ಪಕ್ಷಿ ಪ್ರೇಮಿಗಳು ಏನ್ ಬರ್ತಿರ್ತಾರಲ್ಲ ವೀಕ್ಷಣೆ ಮಾಡಕ್ಕೆ, ನೀರಿಲ್ಲದ ಕಾರಣ ಎಲ್ಲಾ ಪಕ್ಷಿಗಳು ವಲಸೆ ಹೋಗಿದ್ದವು. ಒಂದು ರೀತಿಯಲ್ಲಿ ಹೇಳ್ಬೇಕಾದಂದ್ರೆ MLA ಅವರ ಚಾಣಾಕ್ಷತನದಿಂದ ಪಕ್ಷಿಗಳಿಗೆ ಇಲ್ಲಿನ ಅದನ್ನ ತಿಳ್ಕೊಂತ MLA ಅವರು ತಮ್ಮ ವಾದ ವಿವಾದಗಳನ್ನ ಮಂಡಿಸಿ ವಿಧಾನಸಭೆಯಲ್ಲಿ ಅಂತಂದ್ರೆ 1 ಕೋಟಿ ಅನುದಾನದಲ್ಲಿ ಪಕ್ಷಿಗಳಿಗೆ ಯಾವ ರೀತಿಯಲ್ಲಿ ತೊಂದರೆ ಆಗಬಾರ್ದು, ಒಂದು ರಾಮ್ಸರ್ ಪಟ್ಟಿ ತಾಣ ಸೇರುವಂತ ಅಂಕ ಸಮುದ್ರದಲ್ಲಿ ಸಂರಕ್ಷಣೆ ಚೆನ್ನಾಗಿರ್ಲಿ, ಅದರ ಜೊತೆಯಲ್ಲಿ ಪಕ್ಷಿ ಪ್ರೇಮಿಗಳು ಏನ್ ಬರ್ತಾರಲ್ಲ ಅವರಿಗೆ ಒಂದು ಮಂದಹಾಸ ಆಗ್ಲಿ, ಒಂದು ಒಳ್ಳೆ ವ್ಯೂ ಸಿಗ್ಲಿ ಅನ್ನೋ ಉದ್ದೇಶದಿಂದ ಅನುದಾನದಲ್ಲಿ ಮಾಡಿ ಪಕ್ಷಿಗಳಿಗಾಗ್ಲಿ, ಇಲ್ಲಿನ ಜಾನುವಾರುಗಳಿಗಾಗ್ಲಿ, ಜಲಚರ ಜೀವಿಗಳಿಗಾಗ್ಲಿ ನೀರಿನ ಅನುಕೂಲ ಆಗ್ಲಿ ಅಂತಂದ ಹೇಳಿ ಎಷ್ಟೋ ಸಾಕಷ್ಟು ಪ್ರಮಾಣದಲ್ಲಿ ಹೋರಾಟ ಮಾಡಿ ಅನುದಾನ ತಂದುಕೊಂಡು ಈಗಿನ ವಾತಾವರಣದಲ್ಲಿ ಮಳೆಗಾಲ ಸಂದರ್ಭದಲ್ಲಿ ಪಕ್ಷಿ ಪ್ರೇಮಿಗಳಿಗೆ ಒಂದು ಮನೋರಂಜನೆ ಸ್ಥಾನ ಆಗ್ಲಿ, ಇಲ್ಲ ಒಂದು ಒಳ್ಳೆ ವ್ಯೂ ಮೂವ್ಮೆಂಟ್ ಸಿಗ್ಲಿ ಅಂತಂದ ಹೇಳಿ ನೋಡಿ ಎಷ್ಟು ಸೊಗಸಾದ ಮನೋರಂಜನೆಯ ದೃಶ್ಯ ಕಾಣ್ತದೆ. ಇಲ್ಲಿ ನೋಡೋದಾದ್ರೆ ಎಲ್ಲಾ ತಗ್ಗು ಬಿದ್ದಂತ ಗುಂಡಿಗಳು ಈಗ ನೀರಿನಿಂದ ಆವೃತಗೊಂಡಾಗ ಒಂಥರ ಮದುವೆ ಹೆಣ್ಣಿಗೆ ಏನು ಸಿಂಗಾರ ಮಾಡಿರ್ತಲ್ಲ ಆ ರೀತಿಯಲ್ಲಿ ಕೆರೆ ಕಣ್ಗೊಳಿಸುತ್ತಿದೆ. ನೋಡುವವರಿಗಾಗ್ಲಿ ಪಕ್ಷಿ ಪ್ರೇಮಿಗಳಿಗಾಗ್ಲಿ. ಈಗೇನಿದು ಜುಲೈ ತಿಂಗಳು, ಆಗಸ್ಟ್, ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಪಕ್ಷಿಗಳು ವಲಸೆ ಬರ್ತವೆ. ಆ ಒಂದು ಮುಂಜಾಗ್ರತೆ ಕಾನ್ಸೆಪ್ಟ್ ಇಟ್ಟುಕೊಂಡು ಇಲ್ಲಿನ ಸ್ಥಳೀಯ ಅಧಿಕಾರಿಗಳಾಗ್ಲಿ, ವಲಯ ಅಧಿಕಾರಿಗಳು ಅವರ ಜಾಣ್ಮೆಯಿಂದ ಅಧಿಕಾರಿಗಳ ಜಾಣ್ಮೆಯಿಂದ
ಪಕ್ಷಿಧಾಮದಲ್ಲಿ ಸುಮಾರು 48,832 ಜಾಗದ ಪಕ್ಷಿಗಳ ಇರುವುದನ್ನು ನಾವು ಕಾಣ್ತಾ ಬರ್ತಾ ಇದ್ದೀವಿ. ಅದರ ಜೊತೆಗೆ ಈ ನಮ್ಮ ಪಕ್ಷಿಧಾಮಕ್ಕೆ ಹಿಂದಿನ MLAಗಳಾದಂತಹ ಶಾಸಕರಾದಂತಹ ಶ್ರೀ ಭೀಮನಾಯಕ್ ಸರ್ ಅವರು ಕೂಡ ಅನೇಕ ರೀತಿಯಿಂದ ಅವರ ಮನದಾಸೆಯಂತೆ ಅತಿ ಹೆಚ್ಚು ಅನುದಾನವನ್ನ ತಂದು ನಮ್ಮ ಈ ಅಂಕಸಮುದ್ರ ಪಕ್ಷಿಧಾಮವನ್ನ ಒಂದು ಒಳ್ಳೆಯ ಪ್ರವಾಸಿ ತಾಣವನ್ನಾಗಿಸ್ಬೇಕು ಅನ್ನುವಂತಹ ಉದ್ದೇಶವನ್ನ ಇಟ್ಕೊಂಡು ಇವತ್ತಿನ ದಿನದಲ್ಲಿ ಎಲ್ರಿಗೂ ಕೂಡ ಆ ವೀಕ್ಷಣೆಗೆ ಮಾಡುವಂತಹ ಪ್ರತಿಯೊಬ್ಬ ಪ್ರವಾಸಿಗರಿಗೂ ಕೂಡ ಒಳ್ಳೆಯ ಪ್ರವಾಸಿ ತಾಣವನ್ನಾಗಿ ನಮಗೆ ನಿರ್ಮಿಸಿಕೊಟ್ಟಿದ್ದಾರೆ. ಸೊ ಇದಕ್ಕೆ ಹಿಂದಿನ ಸಲ ಕೂಡ ರಾಮ್ಸಾರ್ ಪಟ್ಟಿಗೆ ಕೂಡ ಇದು ಸೇರ್ಪಡೆಯಾಗಿರೋದನ್ನ ನಾವು ಕಾಣ್ತಾ ಬರ್ತಾ ಇದ್ದೀವಿ ಸರ್.
ಸರ್, ಈಗ ಕಳೆದ 2-3 ವರ್ಷಗಳಿಂದ ಮಳೆ ಆಗದ ಕಾರಣದಿಂದ ಪಕ್ಷಿಗಳಿಂದ ಬೇರೆ ಕಡೆ ವಲಸೆ ಹೋಗ್ತಿದ್ವು. ಸೊ ಅದಕ್ಕೋಸ್ಕರ ಪಕ್ಷಿಗಳು ಮರು ಕಲ್ಪಿಸ್ಬೇಕಂತ ಹೇಳಿ ಇಲ್ಲಿನ ಸ್ಥಳೀಯ ಅಧಿಕಾರಿಗಳು ನಡುಗಡ್ಡೆ ಅಂತ ಹೇಳಿ ನಿರ್ಮಿಸಿದ್ರು. ಅದರಿಂದ ಏನ್ ಉಪಯೋಗ ಆಗ್ತಿದೆ?
ಸರ್, ಖಂಡಿತವಾಗಿಯೂ ಕೂಡ ಬೇರೆ ದೇಶದಿಂದ ಅಥವಾ ಬೇರೆ ರಾಜ್ಯಗಳಿಂದ ವಲಸೆ ಬರ್ತಕ್ಕಂತ ಪಕ್ಷಿಗಳಿಗೆ ಈ ನಡುಗಡ್ಡೆ ಎನ್ನುವಂತಹ ಒಂದು ಪ್ರದೇಶವನ್ನ ನಿರ್ಮಿಸುವುದರಿಂದ ಆ ನಡುಗಡ್ಡೆಯಲ್ಲಿ ಬರ್ತಕ್ಕಂತ ಪಕ್ಷಿಗಳಿಗೆ ಒಳ್ಳೆ ಆಕರ್ಷಣೀಯವಾಗಿ ಮತ್ತೆ ಅವಕ್ಕೆ ಆ ಸಂತಾನೋತ್ಪತ್ತಿಗೆ ಅನುಕೂಲವಾಗ್ಲಿ ಎನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿನ ಅಧಿಕಾರಿಗಳು, ಅರಣ್ಯ ಪ್ರದೇಶದ ಅಧಿಕಾರಿಗಳು ಎಲ್ಲರೂ ಕೂಡ ಒಳ್ಳೆಯ ನಿಟ್ಟಿನಿಂದ ಆ ಒಳ್ಳೆಯ ಜಾಣ್ಮೆಯಿಂದ ಆ ನಡುಗಡೆಯನ್ನ ನಿರ್ಮಿಸುವುದರಿಂದ ಪಕ್ಷಿಧಾಮದಲ್ಲಿ ಸುಮಾರು 48,832 ಜಾಗ.